ಬೇಳೆ ಸಾಂಬಾರು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಅವರೆಬೇಳೆ ಅಂದರೆ ನಾನು ಇಸಿದ್ಬಿಟ್ಟು ಒಣ ಹಾಕಿದ್ದು. ಒಣ ಅವರೇನ ಬಿಸಿನೀರಲ್ಲೇ ಒಂದು ಸ್ವಲ್ಪ ಹೊತ್ತು ನೆನೆ ಹಾಕಿ ಮೂರು ಸಲ ಚೆನ್ನಾಗಿ ತೊಳ್ಕೊಬೇಕು. ಬಿಸಿನೀರಲ್ಲಿ ನೆನೆ ಹಾಕಬೇಕು, ಅದು ಸ್ಮೆಲ್ ಇರುತ್ತೆ, ಹೋಗಬೇಕು ಅಂದರೆ ಬಿಸಿನೀರಲ್ಲಿ ನೆನೆ ಹಾಕಬೇಕು. ಅದ್ರ ಜೊತೆಗೆ ಅವರೆಬೇಳೆ ಜೊತೆಗೆ ನಾನು ಹೂಕೋಸು ಹಾಕ್ತಾಯಿದ್ದೀನಿ. ಅದು ಬಿಸಿನೀರಲ್ಲಿ ನೆನೆ ಹಾಕಿದ್ದೀನಿ, ಹೂಕೋಸು ಆಲೂಗೆಡ್ಡೆ. ಈಗ ರುಬ್ಬೋದಕ್ಕೆ ನಾನು ಸ್ವಲ್ಪ ಕಾಯಿ ಹಾಕ್ತಾಯಿದ್ದೀನಿ. ಕಾಯಿ ಒಂದು ಅರ್ಧ ಈರುಳ್ಳಿ ಹಾಕ್ತಿದ್ದೀನಿ, ಒಂದು ನಾಲ್ಕು ಟೊಮೊಟೊ ನಾಲ್ಕು ಟೊಮೊಟೊ ಹಾಕೊಳ್ತಿದ್ದೀನಿ. ಪೇಸ್ಟು ಒಂದು ಸ್ಪೂನು ಹಾಕ್ತಿದ್ದೀನಿ. ಅದ್ರ ಜೊತೆಗೆ ನಮಗೆ ಸಾಂಬಾರು ಪುಡಿ ಒಂದೂವರೆ ಸ್ಪೂನು, ಖಾರ ಪುಡಿ ನಮಗೆ ಎಷ್ಟು ಖಾರ ಬೇಕೋ ಅಷ್ಟು ಖಾರ. ಎಷ್ಟೆಗೆ ಒಂದು ಸ್ಪೂನ್ ಎಣ್ಣೆ ಹಾಕಿ ಸಾಸಿವೆ, ಕರಿಬೇವಿನ ಸೊಪ್ಪು, ಹಿಂಗು ಹಾಕ್ತಿದ್ದೀನಿ. ಹಿಂಗೆ ಹಾಕ್ಲೇಬೇಕು ಅದಕ್ಕೆ, ಯಾಕೆಂದರೆ ಅವರೇ ಬೇಳೆ ಅಲ್ವಾ, ಸ್ವಲ್ಪ ಗ್ಯಾಸ್ಟ್ರಿಕ್ಕು. ಟೊಮೊಟೊ ದ್ವಾರಗಾಯಿ ಅಂತ ಟೊಮೊಟೊ ಹಾಕಬೇಕು ಮೂರು ಒಗ್ಗರಣೆಗೆ. ಅವರೇ ಬೇಳೆ ಹಾಕ್ತಾಯಿದ್ದೀನಿ ನೋಡಿ. ಒಂದು ನಾಲ್ಕು ಸಲ ತೊಳ್ಕೊಬೇಕು ಅದು ಬಿಸಿನೀರು ಹಾಕಿ. ಒಂದು ಸಲ ಬಿಸಿನೀರು ಹಾಕಿ, ಒಂದು ಎರಡು ಸಲ ತಣ್ಣೀರು ಹಾಕಿ. ಆಮೇಲೆ ಹೂಕೋಸು ಮತ್ತು ಆಲೂಗೆಡ್ಡೆನೂ ಹಾಕೊಳ್ತಾ ಇದ್ದೀನಿ. ಹಾಕೊಂಬಿಟ್ಟು ಚೆನ್ನಾಗಿ ಫ್ರೈ ಆಗಲಿ. ಖಾರ ರುಬ್ಕೊಬಿಡೋಣ ಅಷ್ಟರಲ್ಲಿ. ಖಾರ ರುಬ್ಬಿಟ್ಟು ಹಾಕೋಣ. ಈಗ ಇದು ಫ್ರೈ ಆಗ್ತಾಯಿರಲಿ. ಖಾರ ರುಬ್ಬಿದ್ದೀನಿ ನೋಡಿ, ಹಾಕ್ತಾಯಿದ್ದೀನಿ. ಇದಕ್ಕೆ ನಮಗೆ ಎಷ್ಟಾದ ಬೇಕು ಅಷ್ಟಕ್ಕೆ ನೀರು ಹಾಕೋಣ. ಈಗ ನೀರು ನೋಡಿ, ನೀವು ಕೆಲವರು ಗಟ್ಟಿ ಸಾಂಬಾರು ಯೂಸ್ ಮಾಡ್ತಾರೆ, ನಮ್ಮ ಮನೆಯಲ್ಲಿ ಸ್ವಲ್ಪ ತೆಳುನೇ. ಇಷ್ಟು ಇಷ್ಟು ಸಾಕು. ಒಂದೇ ಒಂದು ವಿಷಲ್ ಹಾಕಿಸ್ಕೊಂಬರ್ಬೇಕು. ಉಪ್ಪು ಹಾಕೊಳ್ಳೋಣ. ಉಪ್ಪು ಹಾಕ್ಬಿಟ್ಟು ಒಂದು ವಿಷಲ್ ಹಾಕಿಸ್ಕೊಂಬರೋಣ ಫ್ರೆಂಡ್. ಒಂದು ವಿಷಲ್ ಹಾಕಿ ತೆಗ್ದಿದ್ದೀನಿ ನೋಡಿ. ಈ ಥರ ವಿಷಲ ಒಂದೇ ಒಂದು ವಿಷಲ್ ಹಾಕ್ಸಿದ್ರೆ ನೋಡಿ ಹೆಂಗೆ ಹೂಕೋಸೆಲ್ಲ ಅದೇ ಥರ ಇರುತ್ತೆ. ನಾವೆರಡು ಮೂರು ಹಾಕ್ಸಿದ್ರೆ ಕಲಸೋಗುತ್ತೆ ನೋಡಿ. ಎಲ್ಲ ಎಷ್ಟು ಚೆನ್ನಾಗಿ ಬೆಂದಿದೆ, ತುಂಬ ಚೆನ್ನಾಗಿರುತ್ತೆ ನೋಡಿ. ಒಂದೇ ವಿಷಲ್ ಹಾಕಿಸ್ಬೇಕು ನೋಡಿ ಫ್ರೆಂಡ್ಸ್. ಒಂದು ಸಲ ಮಾಡಿ ಟ್ರೈ ಮಾಡಿ. ಈ ಥರ ಹೂಕೋಸಿದ್ರೆ ನನ್ನ ಮಕ್ಕಳಿಗೂ ತುಂಬ ಇಷ್ಟ ಆಗುತ್ತೆ. Thank you friends.